ಬೆಳಗಾವಿ ಅಧಿವೇಶನಕ್ಕೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ಹೇಳಿದ. ಆಯ್ತಾ? ಅದು ಚೇಂಜ್ ಆಯ್ತಾರೆ, ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅಂತ ಭಾಳ ಸಾಲ ಗಂಟು ಮೂಟೆ ಕಟ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಎಲ್ಲರೂ ಸೇರಿ ನಿಮ್ಮನ್ನ ಬಹಳ ಪ್ರಚಲಿತವಾಗಿಟ್ಟಿದ್ದಾರೆ ಸರ್.
ಈಗ ವಿಜೇಂದ್ರ ಏನು ಹೇಳ್ದ?
ಇವತ್ತು ಅಶೋಕ್ ಅವ್ರು ಮತ್ತೆ ಮಾತಾಡಿದ್ದಾರೆ ಸರ್, ನವೆಂಬರ್ 15 ಮತ್ತು 16 ಒಳಗಡೆ ನೀವು ಚೇಂಜ್ ಆಗೇ ಆಗ್ತೀರಾ, ನೀವು ಬದಲಾಗೇ ಆಗ್ತೀರಾ ನವೆಂಬರ್ 15 ಅಥವಾ 16.
ಇದು ಹೇಳತ್ಲೇ ಇದ್ದಾರೆ, ಚೇಂಜ್ ಆಯ್ತಾರೆ, ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅಂತ. ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ, ಬಟ್ ನನ್ ಕಂಡ್ರೆ ಭಯ ಅವರು. Thank you.
ಇವತ್ತು ಅಶೋಕ್ ಅವ್ರು ಮತ್ತೆ ಮಾತಾಡಿದ್ದಾರೆ ಸರ್, ನವೆಂಬರ್ 15 ಮತ್ತು 16 ಒಳಗಡೆ ನೀವು ಚೇಂಜ್ ಆಗೇ ಆಗ್ತೀರಾ, ನೀವು ಬದಲಾಗೇ ಆಗ್ತೀರಾ ನವೆಂಬರ್ 15 ಅಥವಾ 16.
ಇದು ಹೇಳತ್ಲೇ ಇದ್ದಾರೆ, ಚೇಂಜ್ ಆಯ್ತಾರೆ, ಚೇಂಜ್ ಆಯ್ತಾರೆ ಅಂತ ಹೇಳ್ತಾರೆ. ಚೇಂಜ್ ಆಗೋ ಪ್ರಶ್ನೆನೇ ಇಲ್ಲ. ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅಂತ.
ಭವಿಷ್ಯ ಜ್ಯೋತಿಷ್ಯ ಜಾಸ್ತಿ ಹೇಳ್ತಾ ಇದಾರ ಅಂತ ಸರ್. ಈಗ ಬಿಜೆಪಿಯಿಂದ ಭವಿಷ್ಯ ಜ್ಯೋತಿಷ್ಯ ಎಲ್ಲ ಜಾಸ್ತಿ ಆಗ್ತಾ ಇದೆ ಅಂತ.
ಅದು ನಿಮ್ಗೆ ಯುಗಾದಿ ಹಬ್ಬ ಬಿಟ್ಟು,
ಅವ್ರ ಪಕ್ಷದ ನೋಡ್ಕೊಳ್ಳಿ ಸರ್ ಕಚ್ಚಾಟ.
ಅಲ್ಲ, ಡಿಸೆಂಬರ್ ಅಂತ ಹೇಳಿದ್ರು, ಈಗ ಮತ್ತೆ
ವಿಜಯದಶಮಿ ಬಿಟ್ಟು, ದೀಪಾವಳಿ ಬಿಟ್ಟು
ಈಗ
ಯುಗಾದಿ
ಮೊದಲು ಅವ್ರ ಪಕ್ಷ ಏನಾಗಿದೆ ಅಂತ ನೋಡ್ಕೊಳ್ಳಿ, ಆಮೇಲೆ ನಮ್ಮದು ಬಗ್ಗೆ ಮಾತಾಡಿ. ಈಗ there is a vertical division in BJP. ದಿನನಿತ್ಯ ಬೈದಾಡ್ತಾರೆ, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಬೈದಾಡ್ತಾರೆ. ಇವನು ಇನ್ನೊಂದು ಸಾರಿ ನಿಂತು ಗೆಲ್ಲಿ ನೋಡೋಣ ಅಂತ ಹೇಳ್ತಾರೆ ಒಬ್ಬ. ವಿಜೇಂದ್ರ ಗೆದ್ದದ್ದು ಹೊಂದಾಣಿಕೆ ಮಾಡ್ಕೊಂಡು ಗೆದ್ರು ಅಂತ ಹೇಳ್ತಾರೆ. ಯಾರು ಹೇಳೋದು ಇದು?
ಯತ್ನಾಳು
ಯತ್ನಾಳು, ಸುಧಾಕರ್, ಅದೇ ಸುಧಾಕರ್ ಯತ್ನಾಳು ಹೇಳಿದ್ದಾರೆ.
ಸುಧಾಕರ. ಸೊ ಇವ್ರು ಬದಲಾವಣೆ ಆಗಲೇಬೇಕು ವಿಜೇಂದ್ರ ಅಂತ ಹೇಳ್ತಾರೆ ಓಪನ್ ಆಗಿ. ಎಷ್ಟು ಮಟ್ಟಿಗೆ ಅಲ್ಲಿ BJP ಪಕ್ಷ ಅಳಸ್ಕೊಂಡಿದೆ ಅಂತಂದ್ರೆ ಅದು ನೋಡ್ತಾ ನೋಡ್ತಾ ನಮ್ಮ ಬಗ್ಗೆ ಮಾತಾಡ್ತಾನೆ ಇವನು ಅಶೋಕ್.
ಅಥವಾ ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಿದಾರ ಏನು? ಅದನ್ನ ಡೈವರ್ಟ್ ಮಾಡಕ್ ಅದನ್ನ ಮಾತಾಡ್ತಾರೆ.
ನೀ ಹೆಚ್ಚ ಬರೀತಾ ಇಲ್ಲ ಅಂತ, ತೋರಿಸ್ತಾ ಇಲ್ಲ ಅಂತ
ನೀವು ತಿಳಿಸಲ್ಲ ಸರ್, ಯಾಕಂದ್ರೆ ಅವರು ಗಂಟು ಮೂಟೆ ಕಟ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅಂತ ಭಾರಿ ಕಾನ್ಫಿಡೆನ್ಸ್ ಅಲ್ಲಿ ಮಾತಾಡ್ತಾ ಇದಾರೆ ಯಾಕೋ.
ಅಂತ ಈಗ ಭಾಳ ಸಾರಿ ಹೇಳಿದ್ದಾರೆ, ಏನೂ ಆಗಿಲ್ಲ.
ಹಾ ಹಾ
ಈ ಥರ ಭಾಳ ಸಾರಿ ಗಂಟು ಮೂಟೆ ಕಟ್ಕೊಂಡ್ಬಿಟ್ಟಿದ್ದಾರೆ ಅಂತ.
ಎಲ್ಲರೂ ಸೇರಿ ನಿಮ್ಮನ್ನ ಬಹಳ ಪ್ರಚಲಿತವಾಗಿಟ್ಟಿದ್ದಾರೆ ಸರ್.
ಈಗ ವಿಜೇಂದ್ರ ಏನು ಹೇಳ್ದ?
ಬೆಳಗಾವಿ ಅಧಿವೇಶನಕ್ಕೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ಹೇಳಿದ ನಾನು.
ಹಾಂ,
ಆಯ್ತಾ ಅದು?
ಇಲ್ಲ
ಮತ್ತೆ
ಆಮೇಲೆ ಜನವರಿ 26ಕ್ಕೆ ಹೇಳಿದ್ರು ಸರ್, ಜನವರಿ 26
ಇಲ್ಲ ಸರ್, ಒಂದು ನಿಮಿಷ ಸರ್.
ಜನವರಿ
26ಕ್ಕೆ ಬೇರೆ ಸಿಎಂ ಬಂದು ಧ್ವಜ ಹಾರಿಸ್ತಾರೆ.
ಅದಕ್ಕಿಂತ ಮುಂಚಿತವಾಗಿ ಇದು ಬೆಳಗಾವಿ ಸೆಷನ್ ನಡೀತಲ್ಲ,
ಹೌದು,
ಬೆಳಗಾವಿ ಸೆಷನ್ ಅಷ್ಟೊತ್ತಿಗೆ ಹೊಸ ಚೀಫ್ ಮಿನಿಸ್ಟರ್ ಬರ್ತಾರೆ ಅಂತ ವಿಜಯೇಂದ್ರ ಹೇಳಿದ್ದ. ಆಯ್ತಾ ಅದು? ಹಂಗೆ
ಅವರೇ ಹೇಳ್ಕೊಳ್ಳೋಕೆ.
ಏನೋ ರಾಜಕೀಯವಾಗಿ ಏನೋ ಹೇಳ್ತಾರೆ. ಈಗ ಇಷ್ಟೆಲ್ಲ ಅಪಪ್ರಚಾರ ಮಾಡಿದ್ರು, ನಮ್ಮ ಮೇಲೆ ಭ್ರಷ್ಟಾಚಾರದ ಸುಳ್ಳುಗಳನ್ನೆಲ್ಲ ಹೇಳಿದ್ರು. ಏನಾಯ್ತು ಬೈ ಎಲೆಕ್ಷನ್? ಏನಾಯ್ತಪ್ಪ?
ಮೂರು ನೀವೇ ಗೆದ್ರಿ, ಮೂರು ನೀವೇ ಗೆದ್ರಿ.
ಅದು ಎಲ್ಲಿ ಗೆದ್ದಿರೋದು? ಚನ್ನಪಟ್ಟಣದಲ್ಲಿ, ಆಮೇಲೆ ಶಿಗ್ಗಾವಿನಲ್ಲಿ,
ಹೌದು, ಹಾಂ,
ಸಂಡೂರು ನಾವೇ ಗೆದ್ದಿದ್ದದು ಬಿಡು. ಇವರು ಮಾಜಿ ಮುಖ್ಯಮಂತ್ರಿಗಳ ಮನೆ ಮಕ್ಕಳು, ಮಗ
ಉತ್ತರಾಧಿಕಾರಿ, ಉತ್ತರಾಧಿಕಾರಿ.
ಉತ್ತರಾಧಿಕಾರಿಯಾಗೋರು, JDSನ ಅಧ್ಯಕ್ಷರಾಗೋರು,
ಹ್ಞೂ
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವ್ರ ಕಾನ್ಸ್ಟಿಟ್ಯೂನ್ಸಿ ಅಲ್ಲಿ ಗೆದ್ದಿದ್ದೀವಲ್ಲ, ಅದು ಮೈನಾರಿಟಿಯಾಗಿ ಗೆದ್ದಿದ್ದೀವಿ.
ಹ್ಞೂ.
ಸರ್, ಇದೇ ಟ್ರೆಂಡು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಇರುತ್ತೆ ಸರ್, ಇದೇ ಟೆಂಡೆನ್ಸಿ ಕಾಂಗ್ರೆಸ್ ಅಲ್ಲಿ.
ಇನ್ನೂ ಜಾಸ್ತಿ ಆಗುತ್ತೆ.
ಸರ್, ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು ಅಂತ? ಯಾಕೆ ಸಿದ್ದರಾಮಯ್ಯ ಅವ್ರ ಮೇಲೆ ಕಣ್ಣು? ನೀವು ಕಾಂಗ್ರೆಸ್ ಯಾವ ನಾಯಕರು ಮಾಡ್ತಾ ಇಲ್ಲ
ಸಿದ್ದರಾಮಯ್ಯನವ್ರು ಕಂಡ್ರೆ ಭಯ ಅವರಿಗೆ, ಅದಕ್ಕೆ.
ಸರ್, ಈಗ ಜಾತಿ ಗಣತಿ
ಸರ್. ಒಂದ್ ನಿಮಿಷ ಇರಪ್ಪ, ಒಂದ್ ನಿಮಿಷ ಇರು, ನಾನು ಏನ್ ಮಾತಾಡ್ತೇನೆ ಸರ್. ನಮ್ಮನ್ ಕಂಡ್ರೆ ಭಯ, ನಿಮ್ಮನ್ ಕಂಡ್ರೆ ಭಯ ಅಂತಾನ ಸರ್ ಅವ್ರಿಗೆ.
ನಿಮ್ಮನ್ ಕಂಡ್ರೆ ಭಯ.
ಮತ್ತೆ ಸುಮ್ಮನೆ ಯಾಕೆ ಮಾತಾಡ್ತಾರೆ?
ಅದೇ ಬೇರೆ ಯಾವ ನಾಯಕರ ಬಗ್ಗೆನೂ ಅಷ್ಟು ಟೀಕೆ ಮಾಡೋಲ್ಲ ಅವ್ರು ಕಾಂಗ್ರೆಸ್ ಅಲ್ಲಿ. ಸಿದ್ದರಾಮಯ್ಯ ಅವ್ರ.
ಕಾಂಗ್ರೆಸ್ ಬಗ್ಗೆ ಟೀಕೆ ಮಾಡ್ತಾರೆ, ಬಟ್ ನನ್ ಕಂಡ್ರೆ ಭಯ ಅವರು. Thank you.
Sir, ಜಾತಿ ಗಣತಿ ಬಗ್ಗೆ ಯಾಕೆ ಸರ್ ಇದು ಲೇಟ್ ದಿನ ದಿನ ಮುಂದೆ ಹೋಗ್ತಾ ಇಲ್ಲ ಸರ್?
ಇಲ್ಲ, ನಾನು ಸ್ವಲ್ಪ ಹೈಕಮಾಂಡ್ ಜೊತೆ ಮಾತಾಡಿ ಮಂಡಿಸ್ತೀನಿ.
ಇದು ಬಡ್ಜೆಟ್ ಸರ್ ಫುಲ್ ಡೀಟೇಲ್ ಕುತ್ಕೊಂಡು ಕೇಳಿದೆ ರೇಡಿಯೋಲ್ಲಿ, ಸಾರಿಸ್ಬಿಡೋಳ ಬಡವರು ಯಾರೂ ಏಳಿಗೆ ಆಗಬಾರ್ದು.